ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ದೋಸೆಯನ್ನು ಮಾಡ್ತಾಯಿದ್ದೇನೆ ನೋಡಿ. ನಮ್ಮ ಮನೇಲಿ ಒಂದು ಅನಿವಾರ್ಯವಾಗಿ ಒಂದು ತೆಂಗಿನ ಮರ ಕಡುವ ಹಾಗೆ ಆಯಿತು. ಆ ತೆಂಗಿನ ಮರದ ತಲೆ ಸೈಡಿನ ತಿರುಳಿಂದ ದೋಸೆ ಮಾಡ್ಬೋದು ಅನ್ನೋದು ನನಗೆ ಕೊನೆಗೆ ಗೊತ್ತಾಯಿತು. ಅದನ್ನು ನೋಡುವಾಗ, ತಿಂದು ನೋಡುವಾಗ ಭಾರಿ ಟೇಸ್ಟಾಗಿತ್ತದು. ಗೋಡಂಬಿ ತಿಂದ ಹಾಗೆ ಉಂಟು, ಆ ಥರ ಇತ್ತು. ಅದನ್ನು ನೋಡುವಾಗ ಒಂದು ದೋಸೆ ಮಾಡುವ ಅಂತ ಅದನ್ನು ತಿರುಳೆಲ್ಲ ತೆಗೆದುಬಿಟ್ಟು, ಇದಕ್ಕಿಂತಲೂ ಫಸ್ಟ್ ಇದರಲ್ಲಿ ತೆಗೆದ್ವಿ. ಅದು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇನ್ನೂ ಇದರ ತಲೆ ಉಂಟಲ್ಲ, ಅದರಲ್ಲಿ ಆಮೇಲೆ ತೆಗೆದುಬಿಟ್ಟು ಅದು ಚೆನ್ನಾಗಿ ಪೀಸ್ ಪೀಸಾಗಿ ಬಂತು. ಅದರಲ್ಲಿ ತೆಗೆದುಬಿಟ್ಟು ಅಕ್ಕಿಯನ್ನು ಹಾಕಿಬಿಟ್ಟು ದೋಸೆ ಮಾಡಿ ನೋಡುವ ಅಂತ ದೋಸೆ ಮಾಡ್ತಿದ್ದೇನೆ. ನಮ್ಮ ಹಿಂದಿನ ಕಾಲದವರೆಲ್ಲ ಸಿಕ್ಕಿದಾಗೆಲ್ಲ ಮಣ್ಣಿ ಅಂತ, ಹಾಲು ಬಾಯಿ ಅಂತ ಹೇಳ್ತೇವೆ, ಅದನ್ನು ಮಾಡ್ತಾಯಿದ್ರಂತೆ. ನಾನು ದೋಸೆ ಮಾಡಿ ನೋಡುವ ಅಂತ ದೋಸೆಗೆ ಅಕ್ಕಿ ನೆನೆಸ್ಬಿಟ್ಟು ನೋಡಿದೆ. ನೋಡಿ, ಇದರಲ್ಲಿ ತಲೆಯಲ್ಲಿ ತೆಗೆದಾಗ ಎಷ್ಟು ಚೆನ್ನಾಗಿ ಪೀಸ್ ಪೀಸಾಗಿ ಬಂದಿದೆ, ಎಷ್ಟು ಸ್ಮೂತಾಗಿದೆ. ಮತ್ತು ಇದು ನೋಡಲಿಕ್ಕೂ ಹಾಗೆಯೇ ತಿನ್ನಲಿಕ್ಕೂ ಎಷ್ಟು ತಿಂದರೂ ಏನೂ ಆಗಲಿಲ್ಲ. ತಿಂದಾಗ ತೆಂಗಿನಕಾಯಿ ತಿಂದರಾದರೂ ಪಿತ್ತ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಸುಮಾರಾಗಿ ತಿಂದರೂ ಏನೂ ಸಹ ಆಗಲಿಲ್ಲ ದೇವರ ದಯೆಯಿಂದ. ತಿಂದಾಗಲೂ ಟೇಸ್ಟ್ ಟೇಸ್ಟ್ ಇರೋದ್ರಿಂದ ಹಾಗೆ ಎಲ್ಲರೂ ತಿಂದು ತಿಂದು ನೋಡಿದ್ವಿ, ಚೆನ್ನಾಗಿತ್ತು. ನಾನು ಇದಕ್ಕೆ 1-2 ಲೋಟ ಅಕ್ಕಿ ನೆನೆಸ್ಬಿಟ್ಟು ಇದನ್ನು ಹಾಕಿ ರುಬ್ಬಿಟ್ಟು ದೋಸೆ ಮಾಡುವಂಥ ಅಕ್ಕಿ ನೆನೆಸಿಟ್ಟಿದ್ದೇನೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದರಲ್ಲಿ ದೊಡ್ಡ ದೊಡ್ಡದು ರೌಂಡ್ ಆಗಿರುವಂಥ 2-3 ಪೀಸನ್ನು ಹಾಕಿಬಿಟ್ಟು ನಾನು 2 ಲೋಟ ಅಕ್ಕಿಗೆ ಚೆನ್ನಾಗಿ ನೈಸಾಗಿ ರುಬ್ಬಬೇಕು, ಸಣ್ಣಾಗಿ ರುಬ್ಕೊಳ್ಬೇಕು. ಅದನ್ನು ರುಬ್ಬಿಟ್ಟು ದೋಸೆಗೆ ರೆಡಿ ಮಾಡ್ಕೊಂಡು ನೋಡಿ. ಈ ಥರ 2-3 ಪೀಸನ್ನು ನಾನು ಹಾಕ್ಕೊಂಡಿದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತ್ ಇದೆ ನೋಡಿ. ಎಳೆದು ಸೇಮ್ ಎಳೆ ಹಸಿ ಗೋಡಂಬಿ ತಿಂದ ಹಾಗೆ ಆಗ್ತದೆ, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ಸಿಹಿಯಾಗಿ ಅದನ್ನು ಅಕ್ಕಿಯೊಂದಿಗೆ ಹಾಕಿ ರುಬ್ಬಿಟ್ಟು ಈ ಥರ ರುಬ್ಬಿದ್ದೇನೆ ನೋಡಿ. ತೆಳುವು ಅದಕ್ಕೆ ನೀರು ದೋಸೆ ಅಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪನೇ ಇಟ್ಕೊಂಡು ದೋಸೆ ಮಾಡಬೇಕು. ದೋಸೆ ಮಾತ್ರ ಚೆನ್ನಾಗಿ ಬಂದಿದೆ, ಭಾರಿ ಟೇಸ್ಟ್ ಕೂಡ ಆಗಿದೆ. ಅಷ್ಟು ಚೆನ್ನಾಗಿರೋ ದೋಸೆ ಯಾವುದು ಕಷ್ಟ ಕೂಡ ಆಗಲಿಲ್ಲ ಏಳಲಿಕ್ಕೆ. ನಾನು ಜಾಸ್ತಿ ಹಾಕಿದರೆ ಏನಾದರೂ ಏಳುತ್ತದೋ ಇಲ್ವೋ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೂ ಎಷ್ಟು ಚೆನ್ನಾಗಿ ದೋಸೆ ಎದ್ಕೊಂಡು ಬಂದಿದೆ ನೋಡಿ. ದೋಸೆ ಹಾಕಲಿಕ್ಕೂ ಕೂಡ ಚೆನ್ನಾಗಾಗಿತ್ತು, ತಿನ್ನಲಿಕ್ಕೂ ಕೂಡ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಇದರ ತೆಂಗಿನ ಮರದ ತಲೆಯಲ್ಲಿ ಏನೇನೋ ಔಷಧಕ್ಕೆಲ್ಲ ಉಪಯೋಗಿಸ್ತಾರೆ, ಅದರ ಕೊನೆಯದು ಎಳೆದು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ನಾವು ಎಸೆಯೋದು ಬೇಡ ಅಂತ ನಾವು 3-4 ಮನೆಯವರು ಇದನ್ನು ದೋಸೆ ಮಾಡಿ ನೋಡಿದೆವು. ಚೆನ್ನಾಗಿ ಬಂದಿದೆ ದೋಸೆ, ರೆಡಿಯಾಗಿದೆ ನೋಡಿ. ಎಷ್ಟು ಸೂಪರಾಗಿದೆ ಅಂತ ಹೇಳಿದರೆ ಮಾಡಿ ತಿಂದೇ ನೋಡಬೇಕು. ಎಲ್ಲಾದರೂ ತೆಂಗಿನ ಮರ ಕಡ್ದದ್ದಿದ್ರೆ ಸಿಕ್ಕಿದರೆ ಮಾಡ್ಕೊಂಡು ನೋಡಿ. ನಾನು ಇದುವರೆಗೂ ಸಹ ತಿಂದಿಲ್ಲ. ತೆಂಗಿನ ಮರ ಸುಮಾರು ಕಡೆ ಕಡಿದು ನೋಡಿದ್ದೇವೆ, ಆದರೆ ತೆಗಿಲಿಕ್ಕೆ ಅದು ಕಷ್ಟ ಇತ್ತು, ತೆಗಿಲಿಲ್ಲ. ಇದನ್ನು ಸ್ವಲ್ಪ ಚೆನ್ನಾಗೇ ಕಟ್ ಮಾಡಿ ಕೊಟ್ಟಿದ್ರು ಅವರು, ಹಾಗಾಗಿ ತೆಗಿಲಿಕ್ಕೆ ಚೆನ್ನಾಗಿ ಬಂತು. ತೆಗೆದುಬಿಟ್ಟು ರುಬ್ಬಿ ದೋಸೆನ ಮಾಡ್ಕೊಳ್ಳಿಕ್ಕೆ ನಾನು ತಯಾರು ಮಾಡಿಕೊಂಡು ದೋಸೆ ಮಾಡಿದ್ದೇನೆ ನೋಡಿ. ಇದಕ್ಕಾಗಿ ನೀವು ಯಾವ ರೀತಿಯ ಚಟ್ನಿಯನ್ನು ಬೇಕಾದರೂ ನೀವುಗಳು ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಚಟ್ನಿ ಮಾಡಲಿಕ್ಕೆ ಹೋಗಲಿಲ್ಲ. ಇರೋ ಬೆಳಿಗ್ಗೆನೇ ಸುವರ್ಣಗಡ್ಡೆ ಹುಳಿ ಮಾಡಿದ್ದೇನೆ, ಅದರೊಂದಿಗೆ ತಿನ್ನುವ ಅಂತ ನಾನು ಯಾವುದೇ ಚಟ್ನಿ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಅದರೊಂದಿಗೆ ತಿನ್ನಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ ಸ್ನೇಹಿತರೆ. ನೀವು ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.